ರಾಮಪ್ಪ, ಹಿಂಗೇನ ಕತ್ತೆ ಹಿಡಿಯೋದು? ಕತ್ತೆ ಹಿಡಿಯೋದು ಹೇಳ್ಕೊಟ್ಟಿರೋದು ನಾವು, ಕಡಿಯೋದನ್ನ ಹೇಳ್ಕೊಟ್ಟಿರೋದು ನಾವು ಭಾರತ ದೇಶಕ್ಕೆ. ಅಲ್ಲೆಲ್ಲೋ ಬೆಟ್ಟಗಳ ಕೆಳಗೆ ಗುಡ್ಡಗಳ ಕೆಳಗೆ ಬಚ್ಚಿಕೊಂಡು ಬಾಣ ಬಿಟ್ಟವ್ರು ನೀವು.
ರಾಜ್ಯಾದ್ಯಂತ ರೂಲರ್ ಕನ್ನಡ ಚಲನಚಿತ್ರ ಯಶಸ್ವಿಯಾಗಿ ಪ್ರದರ್ಶನ ನೀಡ್ತಾ ಇದೆ. ಅದರಂತೆ ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿ ಇರುವಂತಹ ರವಿ ಚಿತ್ರಮಂದಿರಕ್ಕೆ ಇಂದು ರೂಲರ್ ಚಲನಚಿತ್ರದ ನಿರ್ಮಾಪಕರು ಆದ ಅಶ್ವತ್ಥ ಬಳಗೆರೆ ಅವರು ಮತ್ತು ವಿಸಿಕೆ ಪಕ್ಷದ ರಾಜ್ಯ ಕಾರ್ಯದರ್ಶಿ ಎಂಸಿ ಹಳ್ಳಿ ವೇಣು ಅವರು ಭೇಟಿ ಕೊಟ್ಟು ಚಿತ್ರವನ್ನ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಹೋರಾಟಗಾರ ಮುತ್ತನಲ್ಲೂರು ಮುನಿರಾಜು ಅವರು ಇಂದು ಸುಮಾರು ನೂರಕ್ಕೂ ಹೆಚ್ಚು ಟಿಕೆಟ್ಗಳನ್ನು ಸಾರ್ವಜನಿಕರಿಗೆ ಉಚಿತವಾಗಿ ನೀಡಿದ ರೂಲರ್ ಚಿತ್ರ ವೀಕ್ಷಣೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಇನ್ನು ಸರ್ಜಾಪುರ ಗ್ರಾಮದ ಸುತ್ತಮುತ್ತಲಿನ ಜನ ದ ರೂಲರ್ ಚಲನಚಿತ್ರವನ್ನ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮುಖಂಡರು ಆದ ಇಟ್ಟಂಗೂರು ಸುರೇಶ್ ಪ್ರಬುದ್ಧ, ಮಟ್ಟನಹಳ್ಳಿ ಮಹೇಂದ್ರ, ಕೂತಗಾನಹಳ್ಳಿ ಶಶಿ, ತೆಂಡ್ಲು ಚೌಡಪ್ಪ, ವಕೀಲರು ಆದ ಸಮೇತನಹಳ್ಳಿ ವೆಂಕಟೇಶ್ ಸೇರಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕತ್ತಿ ಹಿಡಿಯೋದು ಹೇಳ್ಕೊಟ್ಟವ್ರು ನಾವು, ಕಡಿಯೋದು ಹೇಳ್ಕೊಟ್ಟವ್ರು ನಾವು ಈ ಭಾರತ ದೇಶಕ್ಕೆ. ನೀವು ಅಲ್ಲೆಲ್ಲೋ ಬೆಟ್ಟದ ಕೆಳಗಡೆ ಮುಚ್ಚಿಕೊಂಡು ಬಾಣ ಬಿಟ್ಟವರು ನೀವು.
ರೂಲರ್ ಸಿನಿಮಾ ಶತದಿನೋತ್ಸವ ಆಚರಿಸಬೇಕು. ಇದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಕೊಟ್ಟು ಸಮಾಜದಲ್ಲಿ ಸಾಮಾಜಿಕ ಸಮಾನತೆ ಬೆಳೆಸುವಂತ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಚಿತ್ರ ತೆಗೆದಂತ ಒಂದು ಸಂದೇಶ್ರವರಿಗೆ ಮತ್ತೆ ಈ ಚಿತ್ರದ ನಿರ್ಮಾಣದ ಹೊರೆ ಹೊತ್ತಂತಹ ಅಶ್ವಥ್ ಬಳಗೇರಿ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಏನು ಇವತ್ತು ದ ರೂಲರ್ ಸಿನಿಮಾದ ಮುಖಾಂತರ, ಈ ಚಿತ್ರಕಥೆಯ ಮುಖಾಂತರ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಏನು ಪ್ರೀತಿಸಿ ಯಾಮಾರಿಸಿ ಯಾವ ರೀತಿ ಇವತ್ತು ಮೋಸಕ್ಕೆ ಒಳಪಡಿಸಿ ಅವರ ಜೀವನಗಳನ್ನ ಸರ್ವನಾಶ ಮಾಡ್ತಾ ಇದ್ದಾರೆ, ಮತ್ತೆ ಜಾತಿ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದನ್ನ ಈ ಸಿನಿಮಾದಲ್ಲಿ ಇವತ್ತು ತೋರಿಸಿದ್ದಾರೆ. ಈ ಸಿನಿಮಾವನ್ನ ಸಮಾಜದ ಎಲ್ಲ ವರ್ಗದ ಜನರು ನೋಡಿ ಈ ಸಿನಿಮಾವನ್ನ ಯಶಸ್ವಿ ಮಾಡಬೇಕು. ಜೊತೆಗೆ ಈ ಸಿನಿಮಾದ ಚಿತ್ರಕಥೆಯ ವಿಚಾರವನ್ನ ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಸಮ ಸಮಾನ ಸಮಾನತೆಯನ್ನ ಬಿತ್ತುವ ಕಡೆ ಎಲ್ಲರೂ ಸಹ ಮನಸ್ಸು ಮಾಡಿ ಸಹೋದರತೆ, ಭ್ರಾತೃತ್ವತೆ, ಸಮಾನತೆಯ ಕಡೆಗೆ ಹೆಜ್ಜೆ ಇಟ್ಟು ನಡೀಬೇಕಂತೇಳಿ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೇನೆ. ಇವತ್ತಿನ ಈ ಒಂದು ಶೋಗೆ ಮುತ್ತನಲ್ಲೂರು ಹಿರಣ್ಯಕಶಿಪು ಮುನ್ರಾಜುರವರು ಟಿಕೆಟ್ ಅನ್ನ ಸ್ಪಾನ್ಸರ್ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಈ ರೂಲರ್ಸು ಸಿನಿಮಾ ಅನ್ನೋದು ಒಂದು ನೈಜ ಘಟನೆ. ಇದು ಈ ನೈಜ ಘಟನೆ ಅಂದಾಗ ಅಂತಂದರೆ ನೈಜ ಘಟನೆ ಹೋರಾಟದಿಂದ ಬಂದಿರೋದು.
ಕೋಲಾರ ಡಿಸ್ಟಿಕ್ಕಲ್ಲಿ ಅಗ್ರಹಾರ ಅನ್ನೋ ಊರಲ್ಲಿ ನಡೆದಿರೋ ಇದು. ನಾವು ಟೂ ತೌಸಂಡ್ ಸೆವೆಂಟೀನಲ್ಲಿ ನಾವು ಹೋರಾಟಕ್ಕೆ ಹೋದಾಗ ನನ್ನ ಮನಸ್ಸಲ್ಲಿತ್ತು, ಯಾವುದನ್ನ ಒಂದು ಸಿನಿಮಾ ಮಾಡಿದ್ರೆ ನಮ್ಮದೇ ಆದಂಥ ನೂರಾರು ಹೋರಾಟಗಳಲ್ಲಿ ಯಾವುದನ್ನ ಒಂದು ನಾವು ಮಾಡೋಣ, ಇಡೀ ರಾಷ್ಟ್ರಕ್ಕೆ ಈ ಇಡೀ ರಾಷ್ಟ್ರಕ್ಕೆ ನಮ್ಮ ಹೋರಾಟಗಳಲ್ಲಿ ಒಂದು ನೆನಪಿರಲಿ ಈಗಿನ ಜನ್ರೇಷನ್ಗೆ ಅಂಥೇಳಿ ನಾವು ಸಿನಿಮಾ ಮಾಡಿದ್ವಿ.
ಸರ್, ರಾಜ್ಯಾದ್ಯಂತ ತೆರೆ ಕಂಡಿದೆ, ಸಾಕಷ್ಟು ಥಿಯೇಟರ್ಗಳ ಸಮಸ್ಯೆ ಎದ್ದು ಕಾಣ್ತಿದೆ.
ಈಗ ಹೆಚ್ಚು ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ ನಾನು ಹೋಗಿ ಬಂದಿದ್ದೀನಿ. ಈ ನಮ್ಮ ಊರ ಪಕ್ಕ ನಮ್ಮ ಸರ್ಜಾಪುರದಲ್ಲಿ ಆ್ಯಕ್ಚುಲಿ ನಾನು ತುಂಬ ಹತ್ತಿರವಾಗಿದ್ದವನು. ನಾನು ಬಳಗ ಆಗಿರ್ಬೋದು, ಸ್ನೇಹ ಬಳಗನ ತುಂಬ ನಾನು ಆನೇಕಲ್ ತಾಲೂಕು ಹೆಚ್ಚು ಹೋರಾಟದಲ್ಲಿ ಇದ್ದೀನಿ, ಸ್ನೇಹ ಬಳಗದಲ್ಲಿ ಇದ್ದೀನಿ. ಆದ್ರೂ ಇವತ್ತೊಂದು ದಿವಸ ನನ್ನ ಬರ್ಮಾಡ್ಕೊಂಡಿರೋ ನಮ್ಮ ವೇಣು ಬ್ರದರ್ಗೆ ತುಂಬ thanks.
ಮುನ್ರಾಜ್,
ಮತ್ತು ನಮ್ಮ ಮುನಿರಾಜು, ನಮ್ಮ ಸುರೇಶ್ ಬಾಬು ಅವ್ರಿಗೆ ಧನ್ಯವಾದಗಳು.
ಸುರೇಶ್ ಬಾಬು, ಆಮೇಲೆ ಶಶಿ.
ಈ ಸೋಲಾರ್ ಟೀಮ್ ಅಲ್ಲ, ಇದು the rulers ಟೀಮ್ಗೆ ನಾ ಅವ್ರ ಕಡೆಯಿಂದ ನಾನು ಶುಭ ಕೊಡ್ತಾ ಇದ್ದೀನಿ. ಇವತ್ತು ಒಂದು ದಿವಸ ನನ್ನ ಸರ್ಜಾಪುರದಲ್ಲಿ ನಮ್ಮ ಆತ್ಮದ ಕರೆದಿರೋದಕ್ಕೆ ನನಗೆ ಸಂತೋಷ ಆಗ್ತಾಯಿದೆ. ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಪ್ರತಿಯೊಬ್ಬರೂ ನಾವು ಇಡೀ ರಾಜ್ಯದಲ್ಲಿ ಸುಮಾರು ನಾವು ಥಿಯೇಟ್ರ್ಗಳು ಕೊಟ್ಟಿದ್ದೀವಿ. ಪ್ರತಿಯೊಬ್ಬರು ನೋಡಿ ಚೆನ್ನಾಗಿದೆ, ಕಾಶ ಇದು ಕಂಟೆಂಟ್ ಚೆನ್ನಾಗಿದೆ, ಇಡೀ ಇಡೀ ರಾಜ್ಯದಲ್ಲೆಲ್ಲ ರಾಷ್ಟ್ರದಲ್ಲಿ ನೀವು ರಿಲೀಸ್ ಮಾಡಬೇಕಾಗಿತ್ತು ಅಂತ ವಿಚಾರಗಳು ನಮ್ಗೆ ಹೇಳಿ ಬರ್ತಾನೆ ಇದ್ದಾವೆ, ನೇರವಾಗಿ ಹೇಳಿದ್ದಾರೆ. ಅದಕ್ಕೋಸ್ಕರ ತುಂಬ ಸಂತೋಷ ಆಗ್ತಾಯಿದೆ ನಮ್ಮ ಟೀಮಿಗೆ.
ರೂಲರ್ ಸಿನಿಮಾ ಏನು ತೆರೆ ಕಂಡಿದೆ, ಭಾಳ ಖುಷಿ ವಿಷಯ. ಈ ಸಿನಿಮಾನ ಎಲ್ಲ ಸಮುದಾಯದವರು ನೋಡೋಂಥ ಸಿನಿಮಾ, ವಿಶೇಷವಾಗಿ ಮಹಿಳೆಯರು ಕುಟುಂಬ ಸಮೇತರಾಗಿ ನೋಡೋಂಥ ಸಿನಿಮಾ. ಈ ಸಿನಿಮಾವನ್ನು ನಿರ್ಮಿಸಿದಂಥ ಅಶ್ವತ್ಥಣ್ಣವ್ರಿಗೆ, ಇಡೀ ಕೂಡ ಇಡೀ ಸಿನಿಮಾ ಬಳಗದವ್ರಿಗೆ ಶುಭಾಶಯನ ಕೋರ್ತೀನಿ. ಮತ್ತು ಎಲ್ಲರೂ ಸಿನಿಮಾ ನೋಡಿ ಅವ್ರಿಗೆ ಹಾರೈಸ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು.
ಒಂದು ಶೋನ ಸರ್ಜಾಪುರ ರವಿ ಥಿಯೇಟ್ರಲ್ಲಿ ಇಡೀ ಸರ್ಜಾಪುರ ಹೋಬಳಿಯ ಹಳ್ಳಿ ಹಳ್ಳಿಗಳಿಂದ ಜನರಿಗೆ ವಿಚಾರವನ್ನು ಮುಟ್ಟಿಸಿ, ಈ ಸಿನಿಮಾ ಶೋಗೆ ನಾನು ಫ್ರೀ ಟಿಕೆಟ್ ನಾನು ಕೊಡಿಸ್ತೀನಿ ಬನ್ನಿ ಅಂತೇಳಿ ಈ ವಿಚಾರ ಸಿನಿಮಾದ ಕಂಟೆಂಟನ್ನು ಜನರ ಮನದಲ್ಲಿ ಮನಕ್ಕೆ ಮುಟ್ಟಿಸ್ಲಿಕ್ಕೆ ಇವತ್ತು ಮುನ್ರಾಜ್ ಅವರು ಈ ಸಿನಿಮಾ ಶೋವನ್ನು ಏರ್ಪಡಿಸಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ನಾನು ಹೇಳ್ತೀನಿ.
The rulers movie ಪ್ರೇಕ್ಷಕರು the rulers ಮೂವಿಯನ್ನು ಎಲ್ಲರೂ ಬಂದು ವೀಕ್ಷಣೆ ಮಾಡಬೇಕು. ಯಾಕಂತೇಳಿದ್ರೆ ತುಂಬ ಸಮಾಜಕ್ಕೆ ಉತ್ತಮವಾದ ಸಂದೇಶ ಕೊಡುವಂತಹ ಒಂದು ಸಿನಿಮಾ ಆಗಿದೆ. ಹಾಗಾಗಿ ಎಲ್ಲ ಪ್ರೇಕ್ಷಕರು, ಬಡವರು, ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು ತಪ್ಪದೇ ಎಲ್ಲ ಶಾಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ತಪ್ಪದೇ ಕಡ್ಡಾಯವಾಗಿ ಈ ಸ- ಸಿನಿಮಾನ ನೋಡಿ ಪ್ರೋತ್ಸಾಹಿಸಬೇಕು. ತುಂಬ ಯಶಸ್ವಿಯಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮುನ್ನುಗ್ತಿದೆ. ಇದು ನೂರು ದಿನ ಶತಮಾನೋತ್ಸವ ಆಗಲಿ ಅಂತೇಳಿ ನಾನು ಕೋರ್ಕೊಳ್ತೇನೆ. ದಯವಿಟ್ಟು ಎಲ್ಲರೂ ಸರ್ಜಾಪುರ ರವಿ ಟ್ಯಾಕಿಸ್ ಬಂದು ಸಿನಿಮಾನ ಪ್ರೋತ್ಸಾಹಿಸಬೇಕಂತೇಳಿ ತಮ್ಮಲ್ಲಿ ಕೋರ್ಕೊಳ್ತೇನೆ. ಜೈ. ಅದೇ ರೀತಿ ನಮ್ಮ ಮುತ್ತನಲ್ಲೂರು ಮುನ್ರಾಜ್ ಅವರು ಸುಮಾರು ಮುನ್ನೂರು ಟಿಕೆಟ್ಗಳನ್ನು ಇವತ್ತು ಉಚಿತವಾಗಿ ಎಲ್ಲರೂ ಸಿನಿಮಾ ನೋಡಲಿ ಅಂತೇಳಿ ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಅಣ್ಣ ರಾಣ.
ಅವರಿಗೆ ಭೀಮ ವಂದನೆಗಳನ್ನು ಹೇಳ್ತೇನೆ.